ಎಲ್ಲಿ ಹೊಂಟಿವಿ?
ದುಬೈಕ್.
ದುಬೈ.
ನೋಡಿ, ಇಬ್ರು ಸೇಮ್ ಸೇಮ್ ಹಾಕೊಂಡಿವಿ. ಇವತ್ತು ಹಾಕೊಳಂಗಾಯ್ತದ. ಹೋಗ್ಬೇಕು, ಯಾವಾಗಾರ ಪ್ಲ್ಯಾನ್ ಮಾಡಿಕೊಂಡು ಹೋಗುಮಂತ. ಇಮಿಡಿಯೇಟಾಗಿ ಸ್ಟಾಪ್ ಮಾಡ್ತಾನೆ. ಹೆಂಗ್ ಅಪ್ಪ.
ಅಮ್ಮ.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
Channel.
ಹೊಸ ವರ್ಷ ಔಟ್ಫಿಟಾ?
ಔಟ್ಫಿಟ್.
ಇದು ಡ್ರೆಸ್ ದೀಪಾಗ ಕಂಪ್ನ್ಯಾಗ ಬಂದಿತ್ತು.
ಬ್ಯಾರೆ ಐತದು ಇದು, ಅದ್ರ ಮ್ಯಾಗ ನಾನೇ ಜಾಕೆಟ್ ಹಾಕೊಂಡಿನಿ.
ಇದು ಡ್ರೆಸ್ ಕಂಪ್ನ್ಯಾಗ ಬಂದಿತ್ತು ದೀಪಾಗ. ಅವಾಗ ತಂದಿದ್ದು, ಅವಾಗ ಲೂಸ್ ಆಕಿತ್ತು, ಈಗ ಟೈಟ್ ಆಗತೈತಿ. ಇದನ್ನ ಎರಡೇ ಸಲ ಹಾಕೊಂಡಾಳ. ಒಂದು ಸಲ ಸ್ಟಾರ್ಟಿಂಗ್ ನಾವು ವಿಡಿಯೋ ಮಾಡುವಾಗ ಒಂದು ಪ್ರೈವೇಟ್ ಥಿಯೇಟ್ರಿಗೆ ಹೋಗಿದ್ವಿ, ಅವಾಗ ಹಾಕೊಂಡಿದ್ವಿ.
ಹಿಡ್ಕೊ. ಆಗ ಈ ಡ್ರೆಸ್ ಹಾಕೊಂಡಿದ್ದೆ, ಹೊಳ್ಳಿ ವಾಪಸ್ ಇದನ್ನ ಹಾಕೊಂಡಿನಿ.
ಮತ್ತು ನೆಕ್ಸ್ಟ್ ಇವತ್ತು ಹಾಕೊಂಡಾಳ.
ಇವಾಗ ಈ ಥರ ಇದು ಐತಿ.
ಬರ್ರಿ ರಾಜಾರಾಣಿ. ಹೌದಾ? ನೋಡಿಲ್ಲ ಹೆಂಗೆ ಕಾಣಕತ್ತಾನ,
ಕಣ್ಣಿಂದ ಬಿಟ್ಟರೆ ಬಾಳ
ಹೆಂಗೆ ಕಾಣಕತ್ತಾನ ನೋಡು. ಇಂಥವು ತಗೊಳ್ಳಲ್ಲ,
ಹಾ, ಇಂಥವ್ ತಗೊಳಂಗಿಲ್ಲ ಅಂತಲ್ಲ ಅಣ್ಣ.
ಆಗೈತಿ, ಏನ್ ಮಾಡ್ಲಿ ಪೂರ.
ಹಿಂಗೆ ಇದ್ ಬಿಡು ನೀ ಅಂದ್ರೆ. ಏ ಬಿಡು ಅಲ್ಲಿ. ಹಾಂ ಬರ್ರಿ. ಸುಮ್ಮ ಇಲ್ಲೇ ಎಲ್ಲಿಗೆ ಹೊಂಟಿಲ್ಲ ನ್ಯೂ ಇಯರ್ ಸೆಲೆಬ್ರೇಟಿಗೆ. ಇಲ್ಲೊಬ್ರು ನಮಗೆ ಗೊತ್ತಿದ್ದವರು ಕರ್ದಾರ, ಅಲ್ಲಿ ಹೋಗಿ ಒಂದು ಸ್ವಲ್ಪ ಸೆಲೆಬ್ರೇಟ್ ಮಾಡಿ ಭೇಟಿಯಾಗಿ. ಅವ್ರದ್ದು ಒಂದು ರೆಸ್ಟೋರೆಂಟ್ ಥರ ಐತಿ ಇಲ್ಲೇ ಬೆಂಗಳೂರವ್ರು, ಅವರು ರಿಯಲ್ ಎಸ್ಟೇಟ್ ಮಾಡ್ತಾರೆ. ಹಿಡಿ ಹಿಡಿ ಇವನಿಗೆ.
ಹಾ, ರೆಡಿ.
ಅದೊಂದು ಸ್ಪಾಟ್ ಐತಿ ಸೆಲೆಬ್ರೇಟ್ ಮಾಡೋಕೆ. ಅಲ್ಲಿ ಹೋಗಿ ಅವ್ರಿಗೆ ಭೇಟಿಯಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಹಾಗೆ ಬರುಮು. ಬರ್ರಿ ನೀವು ನಮ್ಮ ಜೋಡಿ ಹೋಗು.
ಬಾ ಇಲ್ತು.
ನಾನು ದೀಪ ಒಂದು ತಿಂಗಳು 2 ತಿಂಗಳಿಂದ ತೊಗೊಂಡಿವಿ. ಇಬ್ಬರು ಒಂದೊಂದು ಸೇಮ್ ಸೇಮ್ ಚಪ್ಪಲ್ ಉಟ್ಕೊಳಮು ಅಂತ ಒಂದಿನ ಮಾತಾಡ್ಕೊಂಡು ತೊಗೊಂಡಿದ್ವಿ. ಹಾಕೋಬೇಕು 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 ಅಂದ್ವಿ. ಇವತ್ತು ಈ ಔಟ್ಫಿಟ್ ಜೋಡಿ ಮ್ಯಾಚ್ ಆಗತೈತೆ ಅಂತ ಇವತ್ತು ಹಾಕೊಂಡಿವಿ ನೋಡ್ರಿ ಅವನು.
Same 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 but different.
ನಾನು
ಇಬ್ರು ನೋಡಿ, ಇಬ್ರು ಇಬ್ರು.
ನೋಡಿ ಇಬ್ಬರು ಸೇಮ್ ಸೇಮ್ ಹಾಕೊಂಡಿವಿ. ಇವತ್ತು ಹಾಕೊಳಂಗಾಯ್ತದು. ಇವ್ನಿಗೆ ಸೇಮ್ ಸೇಮ್ ತಗೋಬೇಕು.
ನನ್ನ ಜಾಕೆಟ್ಗೆ ಅದಕ್ಕೆ ಮ್ಯಾಚ್ ಐತಪ್ಪ.
ಹಾಂ, ನನಗೆಲ್ಲ ಮ್ಯಾಚ್ ಹಾಕೋ ಬಾರಲ್ಲಿ ಮಗನೇ. ಯಾರೋ ನಾಳೆ ಹೊಸ ಡ್ರೆಸ್ ಹಾಕ್ಬೇಕು ನೀವು 2 ದಿನ, ಹೌದಿಲ್ಲ? ಯಾಕ ಒಂದು ಸ್ವಲ್ಪ ನೆಗಡಿ ಬಂದಂಗೆ ಆಗೈತಿ 2 ದಿನ ಅಡ್ಡಾಡಿ ಅಡ್ಡಾಡಿ. ಮಾಲೊಳಗೆ ಇವತ್ತು ಮಾಲೊಳಗೆ ಒಂದು ಸ್ವಲ್ಪ ಹೋಗಿ ಬಂದಿಲ್ಲ, ಪೂರ್ತಿ ನೆಗಡಿ ಜಾಸ್ತಿ ಆಗೈತಿ. ನಮ್ಮ ನೆಗಡಿ ಪಗಡಿ ಗುಳ್ಗಿ ಪಳಗಿ ನಡೆಯಂಗಿಲ್ಲ ನಮಗೆ.
ಎದಕ್ಕೆ ಹಿಂಗೆ ಮಾಡ್ಕೊಂಡಿದ್ದು ಹುಡುಗನ್ ಗೊತ್ತಾಗವಲ್ತು ನನಗೆ.
ಏನು ಮಾಡಕತ್ತೈತಿ?
ಮುಂದೆ ಜ್ವರಿ ಹೊಂಟೈತ್ ಬರೀ.
ಅಯ್ಯಪ್ಪು, ಯಾವಾಗ ಮಳೆ ಬಂದೈತಿ?
ಮಳಿ ಬಂದೈತ್ಯಾ?
ಸೂಪರ್.
ಯಾವಾಗ ಬಂದೈತೇನ?
ತಡಿ ಔಟ್ಫಿಟ್ ತೋರಿಸ್.
ಹೊಸ ವರ್ಷ ಹೆಂಗ್ ಬರ್ತೀರಿ ಎಲ್ಲ
ಲೈಲಕ ಮಲೈಕ ಅಂತ
ದೀಪ ಕತ್ತರ್ಸ್ಕೊಂಡ್ ಬಿದ್ದೆ ಅಂತ ನಾವು ಹಾಕೊಂಡು.
ನಂದು.
ಏನು ಏನ್ ಚಪ್ಪಲ
ಸೇಮ್ ಸೇಮ್ ಅನ್ನ. ನಾನು ಸೇಮ್.
ಮಹಾರಾಜ ಮಹಾರಾಣಿ.
ಮಳಿ ಬಂದ್ಬಿಟ್ಟೈತ್ ನೋಡ್ರಿ, ಗೊತ್ತೇ ಆಗಿಲ್ಲ ನಾವು ಮಳಿ ಬಂದಿದ್ದು.
ಯಾವಾಗ ಬಂದೈತಿ? ಜೋರ ಬಂದೈತಿ ನೋಡು. ಅಷ್ಟ್ರಾಗ ಅಷ್ಟ್ರಾಗ ಬಂದೈತಿ, ಗೊತ್ತಾಗಿಲ್ಲ.
ಸ್ವಲ್ಪ ನೆಲ ತೊಯ್ದು ಹೋಗೈತೆ.
ಹ್ಮ್ ಹ್ಮ್ Let's go.
Okay ಬನ್ನಿ ಹೋಗೋಣ. ಎಲ್ಲಿ ಹೊಂಟಿವಿ ಪ್ರೇಮು? ಎಲ್ಲಿ ಹೊಂಟಿವಿ?
ದುಬೈಕ.
Dubai.
Happy new year, happy new year, happy new year, happy new year.
Happy new year, happy new year ಹೆಂಡತಿ.
Happy new year, happy new year ಎಲ್ಲರಿಗೂ. ಹ್ಯಾಪಿ ನ್ಯೂ ಇಯರ್ ನೋಡ್ರಿ. 12 ಗಂಟೆ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಮಗ happy new year ಮಗನೇ,
Thank you.
ಎಲ್ಲರಿಗೂ ಹೊಸ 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 ವರ್ಷದ ಆರ್ಥಿಕ ಶುಭಾಶಯಗಳು.
happy new year happy new year
Happy new year,
Deepa, happy new year.
ವಜ್ಜಾತದ
happy new year.
ಹಾ,
Happy new year, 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 happy new year.
happy new year, happy new year, happy new year, happy new year. ಹಾ ಹಾ ಹಾ. ಏನು ಕಾಲಾಗಿ ಸ್ಲಿಪ್ರಿ ಸ್ಲಿಪ್ಲಿ
ಸ್ಲಿಪ್ಲಿ ಸ್ಲಿಪ್ಲಿ.
ಜಿಗುಡ್ ಜಿಗುಟಾಗೈತಾನ.
ಇಲ್ಲಿ ನೋಡಗ, ಯಾರು ಯಾರು ಈಗ?
ಬೀಳ್ತಿದ್ದಾನ.
ಹ್ಯಾಪಿ ನ್ಯೂ ಇಯರ್.
ಹ್ಯಾಪಿ ಮಾಡಿ ಮಾಡಿ. ಹ್ಯಾಪಿ ಹ್ಯಾಪಿ ನ್ಯೂ ಇಯರ್.
ಕೈ ಹೊಡಿ, ಕೈ ಹೊಡಿ ಅಂದ್ರೆ ಮಾರಿ ಹೊಡಿ. Happy new year.
ಯಾಫಿ ಯಾಫಿ ನ್ಯೂ ಇಯರ್, ಯಾಫಿ ಹ್ಯಾಪಿ ನ್ಯೂ ಸ್ಟಾರ್ಟ್
ಮತ್ತೇನವ
ಎಲ್ಲರಿಗೆ ಹೊಸ ವರ್ಷಕ್ಕೆ ಎಲ್ಲರಿಗೂ.
ಆದ್ ನೋಡ್ರಿ ಪಟಾಕ್ಷಿ ಹೊಡ್ಯಾರ.
ಹೊರಗೆ ಹೊರಗೆ ಬರೋದು ಬಿಟ್ಟು ಇಲ್ಲಿ ಕಿಟಕಿಯಾಗ ಹಿಂಗೆ ಸಂಧ್ಯಾಗ ತೋರ್ಸಕತ್ತ ನೀವ. ಬರ್ರಿ ಬರ್ರಿ ಬರ್ರಿ, ಹೊರಗೆ ಬರ್ರಿ. ದೀಪ ಮ್ಯಾಗ ಒಂದ್ ತಡಿ, ಮಕ್ಕೊಂಬಿಟ್ಟಾರ ಎಲ್ಲಾರು. ಓ ಓ ದೀಪ ಮನ್ಯಾಗ ಅದಾಳ. ನಾನು ಹಾಗೆ ಅರ್ಜೆಂಟ್ ಒಳಗೆ ಬಂದ್ಬಿಟ್ಟೆ, ನಿನ್ನೆ ಲಾಗ್ ಮಾಡಿಲ್ಲ, ಅದಕ್ಕೆ ಇವತ್ತು ಮಾಡಾಕತ್ತೀನಿ. ಈಗ ನಾನು ನಡ್ಕೋತ ನಮ್ಮ ಅಣ್ಣಾರ ಮನೆಗೆ ಹೊಂಟೀನಿ. ಹೋಗಿ ಸ್ಕೂಟಿ ಅಲ್ಲೇ ಐತೆ ನಮ್ಮದು. ಎರಡೆಲ್ಲ 3 2 ದಿನ ಆಯ್ತು ಅನ್ಸುತ್ತೆ. ನ್ಯೂ ಇಯರ್ ನೈಟ ತೊಗೊಂಡೋದ್ರು ಅವರು. ನ್ಯೂ ಇಯರ್ ನೈಟ ತೊಗೊಂಡೋದ್ರು, ಅಲ್ಲೇ ಐತಿ. ಹೋಗಿ ಸ್ಕೂಟಿ ತರ್ಬೇಕು. ಇಷ್ಟಿಷ್ಟಕ್ಕೆ ಅಂಗಡಿಗೆ ಹೋಗಕ್ಕೂ ಕಾರ್ ತೊಗೊಂಡು ಹೋಗಂಗಾಗೈತಿ. ಕಾರ್ ತೊಗೊಂಡು ಹೋಗ್ಬೇಕು, ಓಡಿಸ್ಬೇಕು, ಸ್ವಲ್ಪ ರನ್ನಿಂಗ್ ಆಗ್ಬೇಕು, ಸರ್ವಿಸ್ ಆಗೋ ಮಟ್ಟ ಕಾರು ಸುಮ್ಮ ಖಾಲಿ ಪಿಲಿಯಾರ ಓಡಿಸ್ಬೇಕಾಗುತ್ತೆ. ಅದಕ್ಕೆ ಎಲ್ಲಾರು ದೂರ ಹೋಗುವಾಗ ತೊಗೊಂಡು ಹೋಗ್ಬೇಕಂತ ಏನಾರ ಪ್ಲ್ಯಾನ್ ಮಾಡ್ಕೋಬೇಕು. ಈಗ ಸರ್ವಿಸ್ ಆಗೋ ಮಟ್ಟ ಏನಾರ ಏನಾರ ಪ್ಲ್ಯಾನ್ ಮಾಡ್ಕೊಂಡು ಹೊರಗೆ ಹೋಗ್ಬೇಕು. ಈಗ ಎಲ್ಲಾರ ಒಂದು ನೋಡುವಂಥ ಪ್ಲೇಸ್ ಒಳಗೆ ಹೋಗ್ಬೇಕು. ಏನಾರ ಪ್ಲ್ಯಾನ್ ಮಾಡ್ಕೊಂಡು ಒಂದು ಸ್ವಲ್ಪ ಅಡ್ಡಾಡ್ಬೇಕು. ಈಗ ಕಾರ್ನು ಸರ್ವಿಸ್ ಆಗುತ್ತಾ, ನಾವು ಒಂದು ಸ್ವಲ್ಪ ಟೂರ್ ಮಾಡ್ದಂಗೆ ಆಗುತ್ತೆ. ಎಷ್ಟು ದಿನ ಆಯ್ತು ನಾವು ಎಲ್ಲಾರ ಅಡ್ಡಾಡಿದ್ದು ಪಡ್ಡಾಡಿದ್ದು ನೋಡಿಲ್ಲ ನೀವು. ಇಲ್ಲೇ ಎಲ್ಲರೂ ಹೋಗಿರ್ತೀವಿ, ಬಟ್ ಹಿಂಗೆ ದೂರ ಪ್ಲೇಸಿಗೆ ನೋಡೋಕೆ ಆ ಥರ ಎಲ್ಲಿ ಹೋಗಿಲ್ಲ. ಹೋಗ್ಬೇಕು, ಯಾವಾಗಾರ ಪ್ಲ್ಯಾನ್ ಮಾಡಿಕೊಂಡು ಹೋಗುಮಂತ. ಸ್ಕೂಟಿ ಇಸ್ಕೊಂಡು ಬರುಮು. ಬರುವಾಗ ಏನು ತರುಮು? ಪಲ್ಯ ತರುಮು, ತರಕಾರಿ ತಿನ್ನುಮು, ರೊಟ್ಟಿ ಮಾಡ್ಕೊಳ್ಳುಮು. ಈ ಥರ ಕವರ್ ಹಾಕಿ ನಿಂದಿರ್ಸ್ಬೇಕು ಅನ್ನಕತ್ತೀನಿ ನಾನು. ಕಾರ್ ಕವರ್ ಹಾಕಿರ್ತೀನಿ, ಒಂದು ಸ್ವಲ್ಪ ಹೊತ್ತೊಳಗೆ ಮತ್ತೆ ಏನರ ಕಾರ್ ತೊಗೊಂಡು ಹೋಗೋದು ಬಂದ್ಬಿಡುತ್ತೆ, ಮತ್ತೆ ಕವರ್ ತೆಗಿತೀನಿ, ಮತ್ತೆ ಹಾಕ್ತೀನಿ, ಮತ್ತೆ ತೆಗಿತೀನಿ. ಅದಕ್ಕೆ ಹಾಕೋದೇ ಬಿಟ್ಬಿಟ್ಟಿನಿ. ವಾಪಸ್ ಹೋಗಿ ಕಾರ್ ತೋರಿಸ್ತೀನಿ ನಿಮ್ಗೆ. ಇಷ್ಟು ಗಲೀಜಾಗೈತೆ ಅಂದ್ರೆ ನಂಬಕ್ಕಾಗತ್ತಿಲ್ಲ ನನಗೆ. ಒರ್ಸಿದ್ರು ಹಿಂಗೆ ಒರೆಸ್ತೀವಲ್ಲ, ವಾಪಸ್ ಹಿಂಗೆ ಚಿಕ್ಕ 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 ಕೆಸ್ರು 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 ಆಗತ್ಬಿಟ್ಟೈತಿ. ವಾಶ್ ಮಾಡಿಸ್ಕೊಂಡ್ ಬಂದು ಮಂಡ್ಕೊಂಡು ಕವರ್ ಹಾಕ್ಬೇಕು ಅದಕ್ಕೆ. ಈಗ ಕಾರ್ ನೋಡೋಕ್ಕಾಗತ್ತಿಲ್ಲ, ಏನು ಅಷ್ಟು ಗಲೀಜಾಗ್ಬಿಟ್ಟೈತಿ ಕಾರ್. ಇವು ಡೈಲಿ ನಿಂದಿರ್ತಾವೆ ನೋಡಿದ್ರೆ ಇಷ್ಟು ಗಲೀಜಾಗಿಲ್ಲ, ನಮ್ಮ ಕಾರ್ ಭಾಳ ಗಲೀಜಾಗೈತಿ. ಇದು ನೋಡ್ರಿ, ಬ್ಲ್ಯಾಕ್ ಕಾರ್ಗಳಂತೂ ಹಿಂಗೆ ನಾರ್ಮಲ್ ಇದೆಲ್ಲ. ನಮ್ಮದು ರೂಫ್ ಬ್ಲ್ಯಾಕ್ ಐತಲ್ಲ, ಅದು ಜಾಸ್ತಿ ಹೊಲಸು ಕಾಣುತ್ತೆ. ಗೈಸ್, ಇಲ್ಲಿ ನಮ್ಮ ಅಣ್ಣಾರ ಮನೆ ಕಡೆ ಆಕಳ ಹಾಲು ಸಿಗ್ತಾವು, ಪ್ಯೂರ್ ಆಕಳ ಹಾಲು. ಹಂಗೆ ಆಕಳ ಅವ್ರ ಮನೆ ಒಳಗೆ ಹಂಗೆ ತೆಗಿತಾರೆ, ಹಂಗೆ ತೊಗೊಬೋದು. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ತಾರೆ. ನಾವು ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ, ಕರೆಕ್ಟಾಗಿ ಗಟ್ಟಿಂದ ಬೇಕಂದ್ರೆ ಗಟ್ಟಿಂದ ಕೊಡ್ತಾರೆ. ಅದನ್ನು ಕುಡಿದು ಬಿಟ್ರೆ ಇಷ್ಟು ಸ್ಟ್ರಾಂಗ್ ಆಗ್ತಾನೆ ಮನುಷ್ಯ. ನಮ್ಮ ಪಪ್ಪ ಡೈಲಿ ಕುಡಿತಾರೆ ಅದನ್ನು ಅಲ್ಲಿ ಊರಾಗ ಅಂಗಡಿಯಾಗ. ನಾವು ಇಲ್ಲಿ ಪಾಕೆಟ್ ಹಾಲು ಅದು ಅಲ್ಲಿ ಇದು ಅಲ್ಲಿ ಕುಡಿತೀವಿ. ನಾವು ಇಲ್ಲೇ ಬಂದು ತೊಗೊಂಡು ಹೋಗ್ಬೇಕು ದಿನ. ಪಾಕೆಟ್ ಹಾಲು ಕುಡಿಯೋದಕ್ಕಿಂತ ಡೈಲಿ ಇಲ್ಲಿಗೆ ಬಂದು ಬಂದು ತೊಗೊಂಡು ಹೋಗ್ಬೇಕು ಚಲೋ. ಐಸಿ ಏನು ಪ್ಯೂರ್ ಸಿಗಂಗಿಲ್ಲ, ಹಾಲಾಗಲಿ ತರಕಾರಿನೇ ಆಗಲಿ ಯಾವುದೇ ಆಗಲಿ ಏನೂ ಪ್ಯೂರ್ ಇಲ್ಲ. ಏನರ ಒಂದು ಕಲಬೆರಕೆ, ಈ ಜಮಾನನ ಹಿಂಗೆ ನಡ್ದೈತಿ, ಏನು ಮಾಡೋಕ್ಕಾಗುತ್ತೆ. ಸ್ಕೂಟಿ ನೋಡ್ರಿ, ಇದನ್ನು ಹೊಲಸಾಗೈತಿ ನಿಂದ್ರಿಸಿ ನಿಂದ್ರಿಸಿ ನಿಂದ್ರಿಸಿ. ಬೆಂಗಳೂರಾಗ ಗಾಡಿ ತೊಳಿಬೇಕಂದ್ರ ಇದಕ್ಕೆ ಸರ್ವಿಸ್ ಸೆಂಟ್ರಿಗೆ ಹೋಗ್ಬೇಕು ವಾಷಿಂಗ್ ಮಾಡ್ಸಕ್ಕೆ. ಊರಾಗಿದ್ರೆ ನಳ ಬಿಟ್ಟಾಗೊಮ್ಮೆ ತೊಳಿತೀವಿ, ನಳ ಬಿಟ್ಟಾಗೊಮ್ಮೆ ಗಾಡಿ ತೊಳಿತಿರ್ತೀವಿ. ಊರಾಗಿದ್ರೆ ಸಿಕ್ಕಂಗೆ ಹೊಲಸಾಗಕ್ಕೆ ಬಿಡೋಲ್ಲ ಜಾಸ್ತಿ. ಇಲ್ಲಿ ಬೆಂಗಳೂರಾಗಿದ್ರೆ ಕೆಲ್ಸದ ಗದ್ದಲದೊಳಗೆ ಗಾಡಿ ಕಡೆ ಲಕ್ಷ್ಯ ಕೊಡೋಕ್ಕಾಗಲ್ಲ. ಗಾಡಿಗಳನ್ನ ಚಂದ ಇಟ್ಕೋಬೇಕು, ತೊಳೆದು ಇಡ್ತೀನಿ, ಎಟ್ಟು ತೊಳತ್ನಿ. ಇದನ್ನೊಂದು ಸರ್ವಿಸ್ ಕೊಟ್ಟನಿ ಅಂದ್ರೆ ಅವರೇ ವಾಶ್ ಮಾಡ್ಕೊಡ್ತಾರೆ. ಸರ್ವಿಸ್ ಮಾಡ್ಕೊಂಬಂದು ತೊಳಿತೀನಿ ಇದನ್ನು. ಹಲೋ, ಏ ಇಲ್ಲೋಡ ಯಾರು ಸಾಕ ಎತ್ತು ಸಾಕ ಎತ್ತು ಸಾಕು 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 ಸಾಕು. ನಾ ನಡೆಯಲ್ಲ, ಅವ್ರ ಮಮ್ಮಿನೇ ಬೇಕಂದ್ರೆ ಏನು ಮಾಡ್ಬೇಕು ನಾನು? ಕೆಲಸ ಮಾಡೋದು ಬೇಡ ಮಮ್ಮಿ, ಮಮ್ಮಿ ಕೆಲಸ ಮಾಡೋದು ಬೇಡ.
Sorry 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 sorry.
ಹಾಂ ನೋಡೋಣ, ಸುಮ್ಮನೆ ಇರಲ್ಲ. ನೋಡಿ, ಇಮಿಡಿಯೇಟಾಗಿ ಸ್ಟಾಪ್ ಮಾಡ್ತಾನೆ. ನನ್ನ ಕಡೆ ಬರೋಲ್ತು ಹುಡುಗ, ತಲೆ ಔಟ್ ಆಗತ್ತೆ ನಮ್ಮದು ಹಿಂಗೆ ಮಾಡಿದ್ರೆ. ಈಗ ಅವನ್ನೆಲ್ಲ ಕೆಲಸ ಯಾರು ಮಾಡ್ಬೇಕು?
ನಿಮ್ಮ ಅಪ್ಪಗಚ್ಚಮ ಕೆಲಸ ಎಲ್ಲ, ನಿಮ್ಮ ಅಪ್ಪಗಚ್ಚಮ, ನಿಮ್ಮ ಅಪ್ಪಗಚ್ಚಮ.
ಹ್ಞೂ, ನೀವು ಅಪ್ಪಗೆ ಹತ್ರ ಶಾಣೆ ಇದೀರಿ. ಅವನಿಗೆ ನಾ ಹೆಂಗಾರ ಮ್ಯಾನೇಜ್ ಮಾಡ್ತೀನಿ ತಗೋ, ಎದ್ದೇಳು ಪಟ ಪಟ. ನೋಡಿ ಇವತ್ತು ಎಳೆ ಬಿಸಿಲು ಹೆಂಗೈತಿ, ಮಸ್ತ್ ಐತಲ್ಲ. ಯಾರು ಯಾರು ಇವ್ರು ನೋಡಿ, ಏಯ್ ಯಾರು, ಏ ಪೆಕಡೆ, ಏ ಪೆಕಡೆ ರೇ, ಪೆಕಡೆ ರೇ, ಓನ್ ಪೆಕಡೆ. ಅಳ್ತ್ಯಾ ಪಪ್ಪನ ಕಡೆ ಈಗ ನಗ್ತಾ ನೋಡ್ರ. ಅಳ್ತ್ಯಾ ನನ್ನ ಕಡೆ ಅಳ್ತ್ಯಾ? ಕಣ್ಣ ನೀರು ನೋಡಿ ಎಟ್ಟು ಬಂದ.
ಈಗ ಯಾಕೆ ಬಂದಿ? ಹ್ಞೂ, ಈಗ ಯಾಕೆ ಬಂದು ಹೇಳ. ಬೇಕಾಗಿಲ್ಲ, ಎತ್ಕೊಳ್ಳಲ್ಲ ನಾವು. ಹೋಗು, ಎತ್ಕೊಳ್ಳೋದಿಲ್ಲ ನಾವು. ಸರಿ ಸರಿ, ಹೋಗಿ ನಿಮ್ಮ ಮಮ್ಮಿ ಕಡೆ, ಆ ಕಡೆ ಹೋಗಿ ನೀನು. ತನಗೆ ಇಷ್ಟ ಆದಾಗ ಬರೋದಂತ, ತನಗೆ ಅಳು ಬಂದಾಗ ಓಡೋಗೋದಂತ ಒಳ್ಳೆ. ಹ್ಞೂ, ಎತ್ಕೊಳಂಗಿಲ್ಲ ನಾ, ಎತ್ಕೊಳ್ಳೋದು ಸುಮ್ಮ ಬಂದು ಮುಟ್ಟಿ ಹೊಕ್ಕನ ಅಷ್ಟೇ, ನಾ ಎತ್ಕೊಳ್ಳೋದಿಲ್ಲ. ಹಾಂ ಹಾಂ ಹ್ಞೂ, ನೋಡ್ರಿ ಹೆಂಗೆ ಮಾಡ್ತಾನೆ ನಾವು. ಹ್ಞೂ, ತಗೋರಿ ತಗೋರಿ ತಗೋರಿ, ತಗೋ ತಗೋ. ಹಾಂ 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 ಹಾಂ. ಏನು ನಾಟಕಲಾಡಿ, ಏನು ನಾಟಕಲಾಡಿ, ಯಾಕ ನಾಟಕಲಾಡಿ? ಕಣ್ಣು ನೀರು ನೋಡ್ರು, ಕಣ್ಣು ಬೇಬಿಗೆ ಹಿಂಗೆ ಮಾಡ್ಬೇಕು ನೋಡು ಅವನಿಗೆ. ಇದು ಒಂದೇ ದಾರಿಗೆ ಅವನಿಗೆ. ಹಾಂ, ತಿನ್ನು ಹೋಗೋದನ್ನ ಹೋಗಿ ತಿಂದು ಒಳ್ಳೆ ಅದನ್ನು ಹೇಳ್ತೀನಿ. ನೀನು ಓಡೆ ನೀನು ನೋಡ್ತಾನ. ತಿನ್ನದನ್ನು. ಯಾರು ಮಾಡಮ್ಮ ಮಾಡಮ್ಮ. ಹೆಂಗೆ ನಗ್ತಾನ, ಹೆಂಗೆ ನಗ್ತಾನ ನೋಡಿದ್ಯಾ? ನೋಡ, ಐ ಅಲ್ಲಿಲ್ಲ ಬಾಯಾಗ. ಹ್ಞೂ, ಅಳು ಈಗ. ಒಂದು ತಾಸು ನಗೋದು, ಒಂದು ತಾಸು ಅಳೋದು. ಗಜ್ಜು ಕೊಡ್ತೀನಿ ನೋಡು, ಸುಮ್ಮ ಕೈ ಬಿಡು, ನಮ್ಗೆ ಆಟ ಆಡು, ನಾವು ಕೆಲಸ ಮಾಡಕ್ಕೆ ಬಿಡು. ನೀನು ನೀ ಮಾಡ್ತೇನೆ ಕೆಲಸ ಆಡ್ತೆ ಕತ್ತಿಗೆ ಸರಿ ದೂರ ಹೋಗ ನಿಮ್ಮ ಅವ್ರ ಕಡೆ. ಹ್ಞೂ, ಹೋಗ ನಿಮ್ಮ ಅವ್ರ ಕಡೆ. ನಡಿ ನಡಿ, ಏನೋ ನಡಿಯೋ, ಹೋಗೋ, ಒಯ್ತಾ ಇರೋ ಒಯ್ತಾ ಇರೋ. ಹ್ಞೂ ಹ್ಞೂ ಬೇಜಾರು ನೋಡ್ತೀವಿ ಸುಮ್ಮನೆ. ಹಾಕ್ರಿ ಕಾರ್ಪಿ ಕಿಸ್ಮಾಗ್ರಿ.
ಬೇಸಿಸ್ ಮೇಲೆ ಅವ್ರು ಡಿಸೈಡ್ ಮಾಡ್ಬೇಕಂತ ಅನ್ಕೊಂಡಿದಾರೋ ಅದೇ ಬೇಸಿಸ್ ಮೇಲೆ.
ದೀಪ ಹ್ಞೂ ಮಕ್ಕೊಂಡಾನಂತ ನೀ ಮಾಡ್ಯಾನು? ಎದ್ದು ಬಿಗ್ ಬಾಸ್ ನೋಡಕತ್ತಾನ. ನಿನಗೆ ಅಲ್ಲಿ ಟಿವಿ ಬಲ್ಲಿ ಹಾಕಿದ್ದು ತಪ್ಪಾತಾನ? ಮಕ್ಕೊಂಡನ್ ಬಿಡು ಅಂತ ನಾ ನೋಡಕತ್ತೀನಿ, ಎದ್ದು ನೋಡಕತ್ಬಿಟ್ಟಾನ. ಯಾವಾಗ ಎದ್ದಾನೇನ? ಇವತ್ತ ಮೂರು ಜನ ಊಟ ಮಾಡಕತ್ತೀವಿ ಇವತ್ತು. ಆರವ್, ನಾನು, ದೀಪ, ಮೂರು ಜನ ಊಟ ಮಾಡಕತ್ತೀವಿ ಇವತ್ತು. ಇವತ್ತು ನಮ್ಮ ಜೋಡಿನೇ ಉಣ್ತಾನ.
ಹ್ಮ್.
ಖೂ ಖೂ ಖೂ.
ಹಾಂ, ಖ ಪಪ್ಪ ಪಪ್ಪ ಪಪ್ಪ.
ಪಪ್ಪ ಅನ್ ಮಗ್ನೆ.
ಕಿಸ್ಬಾಯಿ ಪಪ್ಪ ಅನ್ನೋರು ನಗೋದ.
ಪಪ್ಪ ಅನ್ನಬೇ.
ಪಪ್ಪ.
ಅಮ್ಮ.
ಪಪ್ಪ.
ಅಮ್ಮ.
ತೋ ರೊಟ್ಟಿ ತೋ, ರೊಟ್ಟಿ ತಿನ್.
ರೊಟ್ಟಿ ಕೊಡು, ರೊಟ್ಟಿ ಕೊಡು.
ರೊಟ್ಟಿ ತೋ, ರೊಟ್ಟಿ ತೋ, ರೊಟ್ಟಿ ಕೊಡ್ರಿ, ರೊಟ್ಟಿ ಕೊಡ್ರಿ, ರೊಟ್ಟಿ ಕೊಡ್ರಿ, ಖಾರ ಕೊಡ್ರಿ, ಖಾರ ತಿಂತ ನಾವು. ಸೊ ಗೈಸ್, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡಕತ್ತೀವಿ. ಯಾಕಪ್ಪ ಅಂದ್ರೆ ಕೆಲಸ ಭಾಳ ಅದಾವ, ಎದೆ ಮೇಲೆ ಆಗ್ಯಾವ. ದೀಪ ಪೂಜೆ ಮಾಡ್ಬೇಕು, ನಾ JP ನಗರ ಹೋಗ್ಬೇಕು, ಹುಡ್ಗಗೆ ನೋಡ್ಕೋಬೇಕು, ಅವನಿಗೆ ರಾಗಿ ಸರಿ ತಿನ್ಸಾಳ, ತಿಂದಿಲ್ಲ. ಆ್ಯಪಲ್ ಪ್ಯೂರಿ ಮಾಡ್ಕೊಡಕತ್ತಾಳ, ಅದು ಮಾಡಾಳ. ಇಟ್ಟೊತ್ತು ಬಾಂಡೆ ತಿಕ್ಕ್ಯಾಳ, ಕಸ ಹುಡ್ಗ್ಯಾಳ. ಟೈಮ್ ಭಾಳ ಶಾರ್ಟೇಜ್ ಐತಿ. ಅದಕ್ಕೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾವು ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮ್ ಗೈಸ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye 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 bye.
Bye bye.